ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕರ್ನಾಟಕ ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ಮುಖ್ಯವಾಗಿ ಹತ್ತಿ ಎಷ್ಟು ರೇಟು ನಡೆದಿದೆ ಅನ್ನೋದು ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ. ಇದಕ್ಕೆ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನಾವು ಹತ್ತಿ ಬೆಲೆಗಳನ್ನು ನೋಡಿದರೆ ರಾಯಚೂರು ಮಾರ್ಕೆಟಲ್ಲಿ ಹೈಬ್ರಿಡ್ 44 ಹತ್ತಿ ಕಡಿಮೆ ಬೆಲೆ ಕ್ವಿಂಟಲ್ಗೆ 7200, ಹೆಚ್ಚಿನ ಬೆಲೆ 7700, ಮಧ್ಯಸ್ಥ ಬೆಲೆ 7700 ರೂಪಾಯಿ ರೇಟ್ ಎಂಬುದು ರಾಯಚೂರು ಮಾರ್ಕೆಟಲ್ಲಿ ಹತ್ತಿ ರೇಟ್ ಹೋಗಿದೆ. ಇನ್ನು ವಿಜಯಪುರ ಮಾರುಕಟ್ಟೆಯಲ್ಲಿ ಬನ್ನಿ ವೆರೈಟಿ ಹತ್ತಿ ಇಲ್ಲಿ ಅತ್ಯಧಿಕವಾಗಿ 1328 ಚೀಲಗಳು ಹತ್ತಿ ಬ್ಯಾಗ್ಸ್ ಅನ್ನೋದು ಬಂದಿವೆ. ಇನ್ನು ಇಲ್ಲಿ ಕಡಿಮೆ ಬೆಲೆ ಕ್ವಿಂಟಲಿಗೆ 1506 ರೂಪಾಯಿ ರೇಟ್ ಎಂಬುದು ಕಡಿಮೆ ಬೆಲೆ ಹೋಗಿದೆ. ಇನ್ನು ಹೆಚ್ಚಿನ ಬೆಲೆ 7829, ಮಧ್ಯಸ್ಥ ಬೆಲೆ 7622 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ನಾವು ಸವಣೂರು ಮಾರುಕಟ್ಟೆಯಲ್ಲಿ ಕಡಿಮೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಕ್ವಿಂಟಲ್ಗೆ 6666 ರೂಪಾಯಿ ರೇಟ್ ಎಂಬುದು ನಡೆದಿದೆ. ಇನ್ನು Haveri ಮಾರುಕಟ್ಟೆಯಲ್ಲಿ 1477 ಹತ್ತಿ ಬ್ಯಾಗ್ಸ್ ಅನ್ನೋದು ಕ್ವಿಂಟಲ್ ಟೆಂಡರಿಂಗ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 5800, ಹೆಚ್ಚಿನ ಬೆಲೆ 7500, ಮಧ್ಯಸ್ಥ ಬೆಲೆ 6788. ಇವತ್ತಿನ ಹತ್ತಿ ಬೆಲೆಗಳನ್ನು ನಾವು ಅಂತಿಮವಾಗಿ ಗಮನಿಸಿದರೆ ಅತ್ಯಧಿಕವಾಗಿ ಗರಿಷ್ಠ ಬೆಲೆ ಬಂದು 7829 ವಿಜಯಪುರ ಮಾರ್ಕೆಟಲ್ಲಿ ಗರಿಷ್ಠ ಬೆಲೆ ಎಂಬುದು ಹೋಗಿದೆ. ನಂತರ ರಾಯಚೂರು ಮತ್ತು ಅದೇ ವಿಧವಾಗಿ ಹಾವೇರಿ ಮಾರ್ಕೆಟಲ್ಲಿ ಹತ್ತಿ ರೇಟು ಒಳ್ಳೆ ರೇಟು ಹೋಗಿದೆ. ಇದಿಷ್ಟು ಹತ್ತಿ ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಆಗುತ್ತವೆ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.